ನನ್ನೆಲ್ಲ ಕಾರ್ಯಚಟುವಟಿಕೆಗಳ ಒತ್ತಡದ ನಡುವೆಯೂ ಎರಡನೇ ಹಂತದ ಜರ್ನಲಿಸಂ ಕೋರ್ಸ್, ಪತ್ರಿಕೋದ್ಯಮ ಶಿಕ್ಷಣ, ಇವ ಶಿಕ್ಷಣವನ್ನು ಸೃಷ್ಟಿ ಮೀಡಿಯಾ ಅಕಾಡೆಮಿಯಲ್ಲಿ ಇದೇ ತಿಂಗಳಿನಲ್ಲಿ ಪೂರ್ಣಗೊಳಿಸಿರುತ್ತೇನೆ. ಸಂತೋಷದ ವಿಷಯವೇನೆಂದರೆ, ಜರ್ನಲಿಸಂ ಕೋರ್ಸ್ ಸರ್ಟಿಫಿಕೇಟ್ನ ಹಾಗೂ ಪ್ರಶಸ್ತಿಗಳನ್ನು ನನ್ನ ನೆಚ್ಚಿನ ಆರಾಧ್ಯರು ಹಾಗೆ ಮಾಧ್ಯಮ ಲೋಕದ ಗಟ್ಟಿ ಧ್ವನಿ ಎಂದೇ ಕರೆಯಲ್ಪಡುವಂತಹ ಖ್ಯಾತ ಪತ್ರಕರ್ತೆ ವಿಜಯಲಕ್ಷ್ಮಿ ಶಿಬರೂರು.
ವಿಜಯ ಟೈಮ್ಸ್ ಕವರ್ ಸ್ಟೋರಿ ತಂಡ ದೊಡ್ಡ ಸಾಹಸವನ್ನೇ ಮಾಡಿದೆ. ಕೊರೋನಾ ಭೀತಿಯ ನಡುವೆಯೂ ನಮ್ಮ ತಂಡ ಒಂದು ಭಾರಿ ಆಹಾರ ಮಾಫಿಯಾನ ಬಯಲಿಗೆಳೆದಿದೆ.
ಮಂಜುನಾಥ್ ಅವರು. ಸೊ ಕಂಗ್ರ್ಯಾಚುಲೇಷನ್ಸ್ ಮಂಜುನಾಥ್ ಅವರಿಗೆ. ಅವರಿಗೆ
ಹಾಗೂ ಸುಪ್ರೀಂ ಕೋರ್ಟ್ನ ಪ್ರಬುದ್ಧ ವಕೀಲರಾದಂತಹ ಅಲ್ತಾಫ್ ಸಾಹೇಬ್ರ ಅಮೃತ ಹಸ್ತದಿಂದ ಪಡೆದಿರುವುದು ನನಗೆ ತುಂಬ ಸಂತೋಷದ ವಿಚಾರವಾಗಿದೆ. ಹಾಗೆ ಈ ಮೀಡಿಯಾ ಅಕಾಡೆಮಿಯಲ್ಲಿ ಜರುಗಿದಂತಹ ಡಿಬೇಟ್ ಕಾಂಪಿಟೇಷನ್.
ಡಿಬೇಟ್ ಕಾಂಪಿಟೇಷನ್ ಇದರಲ್ಲಿ ಸೆಕೆಂಡ್ ಪ್ರೈಸ್ ತಗೊಳ್ತಾ ಇರೋರು ಮಂಜುನಾಥ್ ಸರ್. ಮಂಜುನಾಥ್ ಅವರು. Next walk through competition arrange ಮಾಡಿದ್ವಿ. ಸೊ ಅದರಲ್ಲಿ ಸೆಕೆಂಡ್ ಪ್ರೈಸ್ ತಗೊಂಡವರು ಶ್ರೀನಿವಾಸ್ ಅವರು. ಸೊ ವಾಕ್ ಥ್ರೂ ಅಲ್ಲಿ ಫಸ್ಟ್ ಪ್ರೈಸ್ ತಗೊಂಡವರು ಅಗೇನ್ ಮಂಜುನಾಥ್ ಸರ್.
ನಿಮ್ಮ ಆಶೀರ್ವಾದಗಳ ಫಲ ಈ ಮಾಧ್ಯಮ ಕ್ಷೇತ್ರದಲ್ಲಿ ಮತ್ತಷ್ಟು ಮಗದಷ್ಟು ಸಾಧಿಸುವ ಆಸೆ. ನಿಮ್ಮ ಸಲಹೆ ಸಹಕಾರ ಹೀಗೆ ಈ ಮಂಜುನಾಥನ ಮೇಲೆ ಇರಲಿ ಅಂತ once again thanks to Srishti Media and thanks to all of my lovely friends.